ಕಲಾಕೇಸರಿ ನಟ ಸಾಮ್ರಾಟ್ udaykumar ಅವರನ್ನು ಕುರಿತಾದ ಮುಂದುವರೆದ ಸಂಚಿಕೆ ಈಗ ನಿಮ್ಮ ಮುಂದೆ. ನೋಡಿ, ತೆಲುಗು ಚಿತ್ರರಂಗದ ಒಬ್ಬ ಪ್ರಸಿದ್ಧ ಕಲಾವಿದರಾದ ಎನ್ ಟಿ ರಾಮರಾಯರ ಸಖ್ಯ ದೊರೆಯುವ ಕಾರಣಕ್ಕೆ udaykumar ಅವರು ತೆಲುಗು ಚಿತ್ರರಂಗಕ್ಕೆ ಪ್ರವೇಶ ಪಡೆದಿದ್ದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವು. ಅಲ್ಲಿ udaykumar ಅವರಿಗೆ ವೀರ ಭಾಸ್ಕರುಡು ಎನ್ನುವ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸುವ ಅವಕಾಶ ಕೂಡ ಸಿಕ್ಕಿತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ತೆರೆಗೆ ಬಂದ ಈ ಚಿತ್ರದಲ್ಲಿ ಎಸ್ ವರಲಕ್ಷ್ಮಿ ಅವರು ನಾಯಕಿಯಾಗಿದ್ದರು. ಅದಾದ ಮೇಲೆ ಅವರು ಎನ್ ಟಿ ರಾಮರಾಯರ ಜೊತೆ ಭುವನ ಸುಂದರಿ ಕಥಾ, ಶ್ರೀಕೃಷ್ಣ ಪಾಂಡವೀಯಂ, ಕಂಚುಕೋಟ ಈ ಚಿತ್ರಗಳಲ್ಲೆಲ್ಲ ಅಭಿನಯ ಮಾಡಿದ್ರು. ಇವೆಲ್ಲವೂ ಒಂದು ರೀತಿಯಲ್ಲಿ ಜಾನಪದ ಹಾಗೂ ಈ ಪೌರಾಣಿಕ ಹಿನ್ನೆಲೆಯ ಚಿತ್ರಗಳು. ಇದಲ್ಲದೆ ಮುಂದೆ ಅವರಿಗೆ ಹಂತಕಲೋಸ್ತುನಾರು ಜಾಗ್ರತ ಈ ರೀತಿಯ ಒಂದು ಥ್ರಿಲ್ಲರ್ ಚಿತ್ರಗಳಲ್ಲಿ ಕೂಡ ಅವಕಾಶ ಸಿಕ್ತು. ಕೊನೆಯದಾಗಿ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆಲುಗು ಚಿತ್ರರಂಗದ ಒಬ್ಬ ದೊಡ್ಡ ಕಲಾವಿದರಾದ ಚಿರಂಜೀವಿಯವರ ಮಗ ಮಹಾರಾಜು ಚಿತ್ರದಲ್ಲಿ ಅವರ ತಂದೆಯಾಗಿ ಅಭಿನಯವನ್ನು ಮಾಡಿದ್ರು. ಅದಾದ ಒಂದೆರಡು ವರ್ಷಗಳಲ್ಲೇ ಅವರು ಇಹಜೀವನ ವ್ಯಾಪಾರವನ್ನು ಮುಗಿಸಿದ್ರು. udaykumar ಅವರ ಪೂರ್ವಿಕರು ಆಂಧ್ರ ಪ್ರದೇಶದಲ್ಲಿ ನೆಲೆಸಿದ್ದಿದ್ದು ಹಾಗೂ ಅವರ ಮನೆ ಮಾತು ತೆಲುಗು ಆಗಿದ್ದರಿಂದ ಬಹುಶಃ ಅವರು ತೆಲುಗು ಚಿತ್ರಗಳಲ್ಲಿ ಅಷ್ಟು ಸರಾಗವಾಗಿ ಅಭಿನಯವನ್ನು ನೀಡೋದಕ್ಕೆ ಕಾರಣ ಆಯಿತು. ಹಾಗಾಗಿ ಅವರು ಒಂದು ಡಜನ್ಗೂ ಹೆಚ್ಚು ತೆಲುಗು ಚಿತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆಯೋದಕ್ಕೆ ಅವಕಾಶ ಆಯಿತು. ಕನ್ನಡದಲ್ಲಿ ರಾಜಕುಮಾರೇತರ ಚಿತ್ರಗಳಲ್ಲಿ udaykumar ಅವರು ಕನ್ನಡದಲ್ಲಿ ಮೂಡಿಸಿರುವ ಹೆಜ್ಜೆ ಗುರುತುಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೀವಿ. udaykumar ಅವರು ಚಿತ್ರರಂಗದಲ್ಲಿ ಅಷ್ಟೆಲ್ಲ ಅನುಭವ ಇದ್ದವರಾದರೂ ಕೂಡ ಇದೇ ಮಹಾಸುದಿನ ಒಂದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ಅದರಿಂದ ನಷ್ಟವನ್ನು ಅನುಭವಿಸಿ ಮುಂದೆ ಯಾವತ್ತೂ ಅವರು ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಲಿಲ್ಲ. ಈ ವಿಚಾರವನ್ನು ಹಿಂದೆ ಹೇಳಿದ್ದೀವಿ. ಆದರೆ ಬೇರೆ ನಿರ್ಮಾಪಕರಿಗೆ ಅವರು ಒತ್ತಾಸೆಯಾಗಿ ನಿಂತು ಅನೇಕ ನಿರ್ಮಾಪಕರು ಯಶಸ್ವಿ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಸಹಕಾರ ನೀಡಿದ್ದಾರೆ. ನೋಡಿ, ರತ್ನಮಂಜರಿ ಚಿತ್ರದಲ್ಲಿ udaykumar ಅವರು ನಾಯಕರಾಗಿದ್ದರು. ಆ ಚಿತ್ರದಲ್ಲಿ ಖಳನಾಯಕರಾಗಿ ಪರಿಚಿತರಾದವರು ಎಂ ಪಿ ಶಂಕರ್ ಅವರು. ಎಂ ಪಿ ಶಂಕರ್ ಅವರು ಚಿತ್ರ ನಿರ್ಮಾಣಕ್ಕೆ ಮುಂದಾದಾಗ ಅವರ ಎರಡನೇ ಚಿತ್ರ ಕಳ್ಳರ ಕಳ್ಳ ಹಾಗೂ ನಂತರದ ನಾರಿ ಮುನಿದರೆ ಮಾರಿ ಚಿತ್ರಗಳಲ್ಲಿ udaykumar ಅವರು ತುಂಬು ಸಹಕಾರದಿಂದ ಪ್ರಮುಖ ಪಾತ್ರಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಚಿತ್ರರಂಗದ ಯಾವುದೇ ಅನುಭವವಿಲ್ಲದೆ ಆಕಸ್ಮಿಕವಾಗಿ ಕನ್ನಡ ಚಿತ್ರರಂಗಕ್ಕೆ ನಿರ್ಮಾಪಕರಾಗಿ ಬಂದು ನಟರಾಗಿ, ನಿರ್ಮಾಪಕರಾಗಿ, ಕಥಾ ಲೇಖಕರಾಗಿ ಮೆರೆದವರು ಅಬ್ಬಾಯಿ ನಾಯ್ಡು ಅವರು. udaykumar ಹಾಗೂ ಅಬ್ಬಾಯಿ ನಾಯ್ಡು ಅವರ ಸಖ್ಯದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದೀವಿ. ನೋಡಿ, ಅಬ್ಬಾಯಿ ನಾಯ್ಡು ಅವರು ಮೊದಲು ಚಿತ್ರ ನಿರ್ಮಾಪಕರಾಗಬೇಕು ಅಂತ ಬಂದಾಗ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿ, ಮಾರ್ಗದರ್ಶನ ನೀಡಿ ಆ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸಿದ್ದು udaykumar ಅವರು. ಹೂವು ಮುಳ್ಳು ಆ ಚಿತ್ರ. ಈ ಸ್ನೇಹ ಎಲ್ಲಿಯವರೆಗೆ ಬೆಳೀತು ಅಂದರೆ, ಅಬ್ಬಾಯಿ ನಾಯ್ಡು ಅವರು udaykumar ಅವರು ನೂರು ಚಿತ್ರಗಳ ಆಸುಪಾಸಿನಲ್ಲಿ ಇದ್ದಾಗ ನಿಮ್ಮ ನೂರನೇ ಚಿತ್ರವನ್ನು ನಾನೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸೇಡಿಗೆ ಸೇಡು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅದು udaykumar ಅವರ ಅಭಿನಯದ ನೂರನೇ ಚಿತ್ರ. ಈ ಎರಡೂ ಚಿತ್ರಗಳ ನಿರ್ದೇಶಕರು ಎ ವಿ ಶೇಷಗಿರಿರಾಯರು. ಎ ವಿ ಶೇಷಗಿರಿರಾಯರಿಗೆ udaykumar ಅಂದರೆ ಒಬ್ಬ ತುಂಬ ವಿಶ್ವಾಸದ ಕಲಾವಿದರು. ಯಾಕೆಂದರೆ ಬೆಟ್ಟದ ಹುಲಿ ಕಾಲದಿಂದಲೇ ಎ ವಿ ಶೇಷಗಿರಿರಾಯರಿಗೆ udaykumar ಅವರ ಪ್ರತಿಭೆಯ ಪರಿಚಯ ಇತ್ತು. ಬೆಟ್ಟದ ಹುಲಿ ಕನ್ನಡದ ಒಂದು ಅದ್ಭುತವಾದ ಸಾಹಸಮಯ ಚಿತ್ರ. ಆ ದಿನಗಳಲ್ಲಿ ಸಾಹಸ ಚಿತ್ರಗಳು ತುಂಬ ಕಡಿಮೆ ಬರ್ತಾ ಇದ್ದಿದ್ದು. ಅಲ್ಲಿ ಒಂದು ಹೆಜ್ಜೆ ಗುರುತನ್ನು ಮೂಡಿಸಿದ ಚಿತ್ರ ಈ ಬೆಟ್ಟದ ಹುಲಿ. ಆ ಚಿತ್ರದಲ್ಲಿ ಅಶ್ವಥ್ ಅವರು ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ, udaykumar ಅವರು ಒಬ್ಬ ದರೋಡೆಖೋರ. ಇಬ್ಬರ ಮಧ್ಯೆ ಒಂದು ಕಾಳಗ ನಡೆಯುತ್ತೆ. ಆ ಕಾಳಗದಲ್ಲಿ ಅಶ್ವಥ್ ಅವರು udaykumar ಅವರ ಕಾಲಿಗೆ ಗುಂಡು ಹೊಡೆದು ಅವರನ್ನು ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಆಗ udaykumar ಅವರು ಎಷ್ಟೋ ಕೇಳ್ಕೊತಾರೆ, ನನ್ನ ಹೆಂಡತಿಗೆ ಹೆರಿಗೆ ಸಮಯ, ಇವತ್ತೊಂದು ದಿವಸ ನನ್ನನ್ನು ಬಿಟ್ಬಿಡಿ ಅಂತ. ಆದರೆ ಕಾನೂನು ಪಾಲನೆ ಮಾಡಬೇಕು ಅಂತ ಅಶ್ವಥ್ ಅವರು ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಈ ಚಿತ್ರದ ಕತೆ ಮುಂದೆ ಹೇಗೆ ಹೋಗುತ್ತೆ ಅಂದರೆ, udaykumar ಅವರ ಮಗಳು ಜಯಂತಿಯನ್ನು ಅಶ್ವಥ್ ಅವರು ಸಾಕಬೇಕಾಗಿ ಬರುತ್ತೆ. ಅಶ್ವಥ್ ಅವರ ಮಗ rajkumar ಅವರನ್ನು udaykumar ಸಾಕುವಂಥ ಪರಿಸ್ಥಿತಿ ಬರುತ್ತೆ. ನೋಡಿ, udaykumar ಭೈರವನ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಶ್ವಥ್ ಅವರ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅವರ ಮಗನನ್ನೇ ಎದುರಿಗೆ ತಂದು ನಿಲ್ಲಿಸ್ತಾರೆ. ಈ ಕಥೆಯನ್ನು ಕೇಳಿದಾಗ ನಿಮಗೆ ಗಂಧದ ಕುಡಿ ಚಿತ್ರದ ಕತೆ ನೆನಪಾದರೆ ಆಶ್ಚರ್ಯ ಇಲ್ಲ. ಯಾಕೆಂದರೆ ಇದೇ ಎಳೆಯನ್ನು ಇಟ್ಕೊಂಡು ಅಲ್ಲಿ ಕೂಡ ಕಥೆಯನ್ನು ಬರೆಯಲಾಗಿದೆ. ಈ ಚಿತ್ರದಲ್ಲಿ ಎಷ್ಟೋ ಸನ್ನಿವೇಶಗಳಲ್ಲಿ rajkumar ಅವರಿಗಿಂತ ಹೆಚ್ಚು ಸ್ಕ್ರೀನ್ ಸ್ಪೇಸ್ ಸಿಕ್ಕಿದ್ದು udaykumar ಅವರಿಗೆ. ಆ ಪಾತ್ರವನ್ನು ಅವರು ಎಷ್ಟು ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ ಅಂದರೆ, ಅದರಿಂದಾಗಿಯೇ ಮುಂದೆ ಎ ವಿ ಶೇಷಗಿರಿರಾಯರು ಅನೇಕ ಚಿತ್ರಗಳಲ್ಲಿ udaykumar ಅವರನ್ನು, ಅವರ ಪ್ರತಿಭೆಯನ್ನು ಬಳಸ್ಕೊಳ್ಳೋದಕ್ಕೆ ಕಾರಣವಾಯಿತು. ನಾನು ಆಗಲೇ ಹೇಳಿದ ಹಾಗೆ ರಾಜಕುಮಾರೇತರ ಚಿತ್ರಗಳು, rajkumar ಅವರಲ್ಲದೆ ಬೇರೆ ಚಿತ್ರಗಳಲ್ಲಿ udaykumar ಅವರು ನಾನು ನಾಯಕನೇ ಆಗಬೇಕು ಅಂತ ಯಾವತ್ತೂ ಬಯಸಿದವರಲ್ಲ. ಎಲ್ಲ ಪೋಷಕ ಪಾತ್ರವನ್ನು ಮಾಡ್ತಾಯಿದ್ರು, ಖಳನಾಯಕನ ಪಾತ್ರವನ್ನು ಮಾಡ್ತಾಯಿದ್ರು, ನಾಯಕನಾಗಿಯೂ ಅಭಿನಯಿಸ್ತಾಯಿದ್ರು. ಕನ್ನಡದ ಮೊದಲ ಸಾಮಾಜಿಕ ವರ್ಣಚಿತ್ರ ವಿಕ್ರಮ್ ಪ್ರೊಡಕ್ಷನ್ಸ್ನವರ ಭಲೆ ಬಸವ, ಈ ಚಿತ್ರದಲ್ಲಿ udaykumar ಅವರೇ ನಾಯಕರು. udaykumar ಅವರ ವೈಶಿಷ್ಟ್ಯ ಏನು ಅಂದರೆ, ನೋಡಿ, ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ, ಅದು kalyankumar ಅವರ ನಾಯಕತ್ವದ ಚಿತ್ರ ಆದರೂ ಕೂಡ ಅಲ್ಲಿ udaykumar ಅವರು ಕೂಡ ಒಂದು ಅದ್ಭುತವಾದ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಈ ಎರಡೂ ಚಿತ್ರಗಳಿಗೆ ಮೊದಲು ವೀರಕೇಸರಿ ಚಿತ್ರವನ್ನು ಭಾಗಶಃ ವರ್ಣದಲ್ಲಿ ಚಿತ್ರೀಕರಣ ಮಾಡಲಾಗಿತ್ತು. ಆ ಚಿತ್ರದಲ್ಲಿ ಕೂಡ udaykumar ಅವರು ಮುಖ್ಯ ಖಳನಾಯಕನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇದು ಮೂರು ಕನ್ನಡದ ಪ್ರಥಮ ವರ್ಣಚಿತ್ರಗಳಲ್ಲಿ ಉದಯಕುಮಾರ್ ಅವರು ಪಾಲ್ಗೊಂಡಿದ್ದಂಥ ವಿವರಗಳು. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯಾ ಹೇಗೆ ಬಂದೆಯೋ ಹೇಳು ಕೋತಿ, ಏಳು ಶರಧಿಯು ಎನಗೇಳು ಕಾಲುವೆಯು ಧೂಳಿ ಲಂಘಿಸಿ ಬಂದೆ ಭೂತ. ಇದು ಕನ್ನಡ ಚಿತ್ರರಂಗದ ಚಿತ್ರಗೀತೆಗಳ ಇತಿಹಾಸದಲ್ಲಿ ಚಿತ್ರರಸಿಕರು ಮರೆಯದೇ ಇರುವಂಥ ಒಂದು ತಮಾಷೆಯಾದ ಗೀತೆ. ಭಲೇ ಭಾಸ್ಕರ ಚಿತ್ರದಲ್ಲಿ ಉದಯಕುಮಾರ್ ಹಾಗೂ ಗಂಗಾಧರ್ ಅವರ ಮೇಲೆ ಚಿತ್ರೀಕರಣವಾಗಿದೆ. ಉದಯಕುಮಾರ್ ಅವರು ಇಲ್ಲಿ ರಾವಣನ ಪಾತ್ರ, ಗಂಗಾಧರ್ ಅವರು ಹನುಮಂತನ ಪಾತ್ರ. ಈ ರಾಕ್ಷಸ ಹಾಗೂ ವಾನರರ ನಡುವೆ ನಡೆಯುವಂಥ ಒಂದು ತಮಾಷೆಯಾದ ಸಂಭಾಷಣೆಯ ರೂಪದ ಒಂದು ಹಾಡು ಇದು. ಇದನ್ನು ಮಾಧವಪೆದ್ದಿ ಸತ್ಯಂ ಹಾಗೂ ಪಿ ಬಿ ಶ್ರೀನಿವಾಸ್ ಅವರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಈ ಚಿತ್ರದಲ್ಲಿ ಉದಯಕುಮಾರ್ ಅವರದ್ದು ಕೊನೆಯಲ್ಲಿ ತಾವು ಸಿ ಐ ಡಿ ಅಂತ ಪ್ರೇಕ್ಷಕರಿಗೆ ಗೊತ್ತಾಗುತ್ತೆ. ಅಲ್ಲಿ ಅವರದ್ದು ಒಬ್ಬ ಕೇಡಿ ಕೆಂಪಣ್ಣ ಎನ್ನುವ ಪಾತ್ರ, ಅದನ್ನು ಕೂಡ ಅವರು ತುಂಬ ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ಉದಯಕುಮಾರ್ ಅವರನ್ನು ಕುರಿತಾದ ನಮ್ಮ ಅನೇಕ ಸಂಚಿಕೆಗಳಲ್ಲಿ ವೀಕ್ಷಕರು ಕೆಲವು ಕಮೆಂಟ್ಗಳನ್ನು ಹಾಕಿದ್ದಾರೆ. ಅವರು ತುಂಬ ಸ್ಥೂಲಕಾಯರಾಗಿದ್ದರು, ಅವರ ಬಾಹ್ಯ ರೂಪ ಕೇವಲ ನೆಗೆಟಿವ್ ಪಾತ್ರಗಳಿಗೆ ಮಾತ್ರ ಸೀಮಿತವಾಗಿತ್ತು, ಅದಕ್ಕೆ ಮಾತ್ರ ಸರಿ ಹೋದು ಹೊಂದುವ ಹಾಗಿತ್ತು. ಅವರು ದೇಹದ ಒಂದು ಸೌಂದರ್ಯವನ್ನು ಕೊನೆಯವರೆಗೂ ಕಾಪಾಡಿಕೊಳ್ಳಿಲ್ಲ ಅಂತ. ನೋಡಿ, ಯಾರ ಬಗ್ಗೆ ಆದರೂ ಅಷ್ಟೇ ಕಮೆಂಟ್ಗಳನ್ನು ಪಾಸ್ ಮಾಡೋದು ಬಹಳ ಸುಲಭ. ಆದರೆ ಅಲ್ಲಿ ನಿಜವಾಗಿ ಏನು ನಡೀತಾ ಇತ್ತು ಅನ್ನೋದು ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ, ಅಥವಾ ಅವರ ಸಮೀಪವರ್ತಿಗಳಿಗೆ ಗೊತ್ತಿರುತ್ತೆ. ಉದಯಕುಮಾರ್ ಅವರು ಸ್ಥೂಲಕಾಯರಾಗಿದ್ದರು, ಖಂಡಿತವಾಗಿಯೂ ಅದನ್ನ ಎಲ್ಲರೂ ಒಪ್ಕೋತೀವಿ. ಆದರೆ ಅದರ ಹಿಂದೆ ಕೂಡ ಒಂದು ಸ್ವಾರಸ್ಯವಾದ ಕಥೆ ಇದೆ. ಚಂದವಳ್ಳಿಯ ತೋಟ ಚಿತ್ರಕ್ಕೆ ಉದಯಕುಮಾರ್ ಅವರಿಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಬರುತ್ತೆ. ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಕ್ಕೆ ಮುಂಬೈಗೆ ಹೋಗಿ ಬರ್ತಾರೆ. ಬಂದ ಮೇಲೆ ಮದ್ರಾಸ್ನಲ್ಲಿ ಅವರು ಹಾಗೂ ನರಸಿಂಹರಾಜು ಅವರು ಒಂದು ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಆ ಕಾರು ಅಪಘಾತಕ್ಕೀಡಾಗುತ್ತೆ. ಉದಯಕುಮಾರ್ ಅವರಿಗೆ ಸಾಕಷ್ಟು ಗಂಭೀರವಾದ ಗಾಯಗಳಾಗುತ್ತೆ. ನರಸಿಂಹರಾಜು ಅವರು ಹೇಗೋ ಅಪಾಯದಿಂದ ಪಾರಾಗ್ತಾರೆ. ಅಲ್ಲಿ ಆಸ್ಪತ್ರೆಯಲ್ಲಿ ಚೇತರಿಸ್ಕೊಂಡ ಮೇಲೆ ಉದಯಕುಮಾರ್ ಅವರು ವ್ಯಾಯಾಮ ಮಾಡೋದನ್ನು ನಿಲ್ಲಿಸಬೇಕಾಗತ್ತೆ. ಇಲ್ಲವಾದರೆ ಅವರು ನೋಡಿ, ಚಿಕ್ಕ ವಯಸ್ಸಿನಿಂದ ಕುಸ್ತಿ ಮಾಡ್ತಾ ಇದ್ದವರು, ವ್ಯಾಯಾಮ ಶಾಲೆಯಲ್ಲಿ ತಮ್ಮ ದೇಹವನ್ನು ದಂಡಿಸ್ತಾ ಇದ್ದವರು. ಅಂಥ ಒಬ್ಬ ಕಲಾವಿದ ತನ್ನ ದೇಹದಾರ್ಢ್ಯವನ್ನು ಖಂಡಿತವಾಗಿಯೂ ಕಾಪಾಡ್ಕೋತಾ ಇದ್ದರು. ಆದರೆ ಈ ರೀತಿಯ ಒಂದು ಅಪಘಾತದಿಂದಾಗಿ ಅವರಿಗೆ ಅದನ್ನು ಮುಂದೆ ಕಾಪಾಡ್ಕೊಳ್ಳೋದು ಸಾಧ್ಯ ಆಗಲಿಲ್ಲ ಅಷ್ಟೇ. ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಎಷ್ಟೋ ಜನ ನಿರ್ಮಾಪಕರು ಕನ್ನಡದಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದೇ ಕಾರಣ. ಅದರ ಬಗ್ಗೆ ಯಾರಿಗೂ ತಕರಾರಿಲ್ಲ. ಅಲ್ಲಿ ತುಂಬ ಹೆಚ್ಚು ಹಣವನ್ನು ವೆಚ್ಚ ಮಾಡಿ ಅದ್ಭುತವಾದ ಚಿತ್ರಗಳನ್ನು ನಿರ್ಮಾಣ ಮಾಡಿದವರು ಇದ್ದರು. ಅದೇ ರೀತಿಯಲ್ಲಿ ಸೀಮಿತವಾದ ಬಜೆಟ್ನಲ್ಲಿ ಉತ್ತಮವಾದ ಚಿತ್ರಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಂಥ ಸಣ್ಣ ನಿರ್ಮಾಪಕರು ಕೂಡ ಇದ್ದರು. ಎಲ್ಲ ಕಾಲದಲ್ಲಿಯೂ ಈ ಎರಡೂ ಕ್ಯಾಟಗರಿಯ ನಿರ್ಮಾಪಕರು ಇರ್ತಾರೆ.
ನೋಡಿ, ಈ ಸಣ್ಣ ಬಜೆಟ್ನ ನಿರ್ಮಾಪಕರಿಗೆ udaykumar ಅವರಂಥ ಕಲಾವಿದರು ಯಾವ ಕಾಲಕ್ಕೂ ಒದಗಿ ಬರ್ತಾಯಿದ್ರು. ಸಮೀವುಲ್ಲಾ, ಸುನಂದ್, ಜಾನಕಿರಾಮ್ ಈ ಥರದ ನಿರ್ಮಾಪಕ ನಿರ್ದೇಶಕರಿಗೆಲ್ಲ ತಮ್ಮ ಲೋ ಬಜೆಟ್ ಚಿತ್ರಗಳು ನಿರ್ಮಾಣ ಮಾಡುವಂಥ ಸಂದರ್ಭ ಬಂದಾಗಲೆಲ್ಲ ನೆನಪಾಗ್ತಾ ಇದ್ದದ್ದೇ udaykumar ಅವರು. ಮೃತ್ಯುಪಂಜರದಲ್ಲಿ ಗೂಢಾಚಾರಿ, ಠಕ್ಕ ಬಿಟ್ಟರೆ ಸಿಕ್ಕ, ಸಂಶಯ ಫಲ ಇಂಥ ಚಿತ್ರಗಳಲ್ಲಿ udaykumar ಅವರು ನಾಯಕನಷ್ಟೇ ಪ್ರಾಮುಖ್ಯತೆ ಇರುವಂಥ ಖಳನಾಯಕರಾಗಿ ನಾಯಕರಾಗಿ ಅಭಿನಯಿಸಿದ್ದಾರೆ. udaykumar ಅವರು ಅತ್ಯಂತ ದೀರ್ಘಕಾಲ ಖಳನಾಯಕರಾಗಿ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ್ರು ಕೂಡ ಯಾವತ್ತೂ ಅವರು ಹೆಣ್ಣಿನ ಮಾನಭಂಗ ಮಾಡುವಂಥ ದೃಶ್ಯಗಳಲ್ಲಿ ಯಾವತ್ತೂ ಅಭಿನಯ ಮಾಡಲಿಲ್ಲ. ನಿರ್ದೇಶಕರು ಅವರಿಂದ ಅಂಥ ಪಾತ್ರಗಳನ್ನು ಯಾವತ್ತೂ ಮಾಡಿಸ್ಲಿಲ್ಲ. ಅವರು ಸಂಭಾಷಣೆ ಹೇಳುವ ರೀತಿ ಹೇಗಿರ್ತಿತ್ತು ಅಂದರೆ, ಕೆಲವು ಪಂಡಿತರು ಹೇಳ್ತಾರೆ ಅದು ನಾಭಿಯಿಂದ ಬರ್ತಾ ಇದ್ದಂಥ ಉಚ್ಚಾರ ಅಂತ, ಹೊಕ್ಕಳನಿಂದ ಬರಬೇಕಂತೆ. ಆ ರೀತಿ ಸಂಭಾಷಣೆಯ ಒಂದೊಂದು ಅಕ್ಷರವನ್ನು ಅನುಭವಿಸಿ ಪ್ರತಿ ಅಕ್ಷರದ ಮಧ್ಯೆ ಎಷ್ಟು ಮೌನ ಇರಬೇಕು, ಅದು ಹೇಗೆ ಕೊನೆಗೊಳ್ಳಬೇಕು, ಅದೇ ರೀತಿಯಾಗಿ ಆ ಮಾತಿನ ನಂತರದ ನಗು ಹೇಗೆ ಆರಂಭವಾಗಿ ಹೇಗೆ ಬೆಳೆದು ಆಮೇಲೆ ಹೇಗೆ ಮುಕ್ತಾಯ ಆಗಬೇಕು. ಒಂದು ರೀತಿಯಲ್ಲಿ ಈ ಸಮುದ್ರದ ಅಲೆ ನಿರ್ಮಾಣ ಆಗಿ ದಡಕ್ಕೆ ಬಂದು ಅಪ್ಪಳಿಸುತ್ತಲ್ಲ, ಆ ರೀತಿಯಲ್ಲಿ ಒಂದು ಲಾಲಿತ್ಯವನ್ನು ಹೊಂದಿದ್ದಂಥ ಅಭಿನಯ ಹಾಗೂ ಸಂಭಾಷಣೆಯನ್ನು ಹೇಳುವ ರೀತಿಯನ್ನು udaykumar ಅವರು ಮೈಗೂಡಿಸಿಕೊಂಡಿದ್ದರು. ಸಿದ್ಧಲಿಂಗಯ್ಯನವರು ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ಭೂತಯ್ಯನ ಪಾತ್ರದ ಮೂಲಕ ಎಂ ಪಿ ಶಂಕರ್ ಅವರಲ್ಲಿದ್ದ ಒಬ್ಬ ಅದ್ಭುತ ಕಲಾವಿದನನ್ನು ಹೊರಕ್ಕೆ ತಂದರು. ಅದೇ ರೀತಿಯಾಗಿ ಹೇಮಾವತಿ ಚಿತ್ರದಲ್ಲಿ udaykumar ಅವರಲ್ಲಿದ್ದ ಒಬ್ಬ ಅದ್ಭುತ ಕಲಾವಿದನನ್ನು ಮತ್ತೊಮ್ಮೆ ಹೊರತಂದರು. ಆದರೆ ಭೂತಯ್ಯನ ಮಗ ಅಯ್ಯು ಯಶಸ್ವಿ ಚಿತ್ರ ಆಯಿತು. ಹೇಮಾವತಿ ಚಿತ್ರ ವಿಮರ್ಶಕರಿಂದ ಹೊಗಳಿಸ್ಕೊಂಡ್ರೂ ಕೂಡ ಆರ್ಥಿಕವಾಗಿ ಸೋಲನ್ನು ಅನುಭವಿಸ್ತು. ಒಂದು ಸಂದರ್ಶನದಲ್ಲಿ bhargava ಅವರು udaykumar ಅವರ ಮೇಲೆ ಅವರು ಬಹಳ ಸುಳ್ಳು ಹೇಳ್ತಾ ಇದ್ರು ಅಂತ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಸ್ವಾಮಿ, ನಾನು ಕೇಳೋದು ಚಿತ್ರರಂಗದಲ್ಲಿ ಎಷ್ಟು ಜನ ಸತ್ಯ ಹರಿಶ್ಚಂದ್ರರಿದ್ದಾರೆ ಹೇಳಿ? ಚಿತ್ರರಂಗ ಒಂದು ವ್ಯಾಪಾರಿ ಉದ್ಯಮ. ಅದು udaykumar ಅಂತ ಅವರಂಥ ಕಲಾವಿದರು ಏಕಕಾಲಕ್ಕೆ ಕನ್ನಡ, ತಮಿಳು, ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಬೇಕಾಗಿತ್ತು. ಕಾಲ್ ಶೀಟಿನ ಹೊಂದಾಣಿಕೆ ಮಾಡೋದು ಬಹಳ ಕಷ್ಟ ಇತ್ತು. ಆ ದಿನಗಳಲ್ಲಿ ನಿರ್ಮಾಪಕರಿಗೆ ಬೇಜಾರಾಗಬಾರ್ದು ಅಂತ ಒಂದು ಸಬೂಬನ್ನು ಹೇಳ್ತಾ ಇದ್ರು. ಹೇಗೆ ನಾವು ಕಚೇರಿಯಲ್ಲಿ ರಜಾ ಬೇಕಾದಾಗ ಒಂದು ಸುಳ್ಳನ್ನು ಹೇಳ್ತೀವೋ ಅದು ಯಾರಿಗೂ ಹಾರ್ಮ್ ಮಾಡುವಂಥ ಸುಳ್ಳಲ್ಲ. ಅಷ್ಟಕ್ಕೆ ಅವರನ್ನು ಸುಳ್ಳರು ಅಂತ ಯಾವತ್ತೂ ಹಣೆಪಟ್ಟಿಯನ್ನು ಕಟ್ಟಬಾರ್ದು. ಎಷ್ಟೋ ಜನ ನಟರು ನಾಲ್ಕಾರು ಜನರಿಗೆ ಕಾಲ್ ಶೀಟ್ ಕೊಟ್ಬಿಟ್ಟು ಚಿತ್ರೀಕರಣದ ಸಮಯದಕ್ಕೆ ಹೇಳದೆ ಕೇಳದೆ ನಾಪತ್ತೆ ಆಗ್ತಾರೆ. ಆ ರೀತಿಯಾಗಿ udaykumar ಅವರು ಯಾವತ್ತೂ ಮಾಡಿಲ್ಲ. udaykumar ಅವರಿಂದ ನಮ್ಮ ಚಿತ್ರಕ್ಕೆ ತೊಂದರೆ ಆಗಿದೆ ಅಂತ ಯಾವ ನಿರ್ಮಾಪಕರು ಇದುವರೆಗೂ ಎಲ್ಲೂ ದಾಖಲೆ ಮಾಡಿಲ್ಲ. ಹೀಗಾಗಿ udaykumar ಅವರು ಸುಳ್ಳು ಹೇಳ್ತಾ ಇದ್ರು ಅನ್ನುವಂಥ ಆಪಾದನೆಯನ್ನು ಒಪ್ಪೋದು ಸ್ವಲ್ಪ ಕಷ್ಟ.
ನೋಡಿ, ಇನ್ನೊಂದು ಸಂದರ್ಶನದಲ್ಲಿ udaykumar ಅವರ ಮಗಳು ಹೇಳ್ಕೊಂಡಿದ್ದಾರೆ, udaykumar ಅವರಂಥ ಹಿರಿಯ ಕಲಾವಿದರನ್ನು ಚಿತ್ರೀಕರಣಕ್ಕೆ ಅಂತ ಕರ್ಕೊಂಡು ಹೋಗಿ ಒಂದು ಗೆಸ್ಟ್ ಹೌಸ್ನಲ್ಲಿ ಇಳಿಸ್ಬಿಟ್ಟು ಒಂದು ವಾರವಾದರೂ ಚಿತ್ರತಂಡದವರು ಅವ್ರ ಕಡೆ ತಿರುಗಿ ನೋಡಿಲ್ಲ. ಇವರು ಸಹನೆಯಿಂದ ಕಾಯ್ತಾನೇ ಇದ್ದರು. ಆಮೇಲೆ ಯಾರೋ ಬಂದು ಹೇಳ್ತಾರೆ, ನಿಮ್ಮ ಪಾತ್ರಕ್ಕೆ ಬೇರೆಯವ್ರನ್ನ ಹಾಕ್ಕೊಂಡು ಅವ್ರು ಚಿತ್ರೀಕರಣ ಮಾಡಿದ್ದಾಗೋಯ್ತು ಅಂತ. ಅಂದರೆ ಇವರಿಗೆ ಹೇಳದೇನೆ ಇವರನ್ನು ಆ ಪಾತ್ರದಿಂದ ಕಿತ್ತಾಕಿದ್ದಾರೆ. ಈ ರೀತಿಯಾಗಿ udaykumar ಅವರಂಥ ಕಲಾವಿದರನ್ನು ಚಿತ್ರರಂಗದವರು ಬಳಸ್ಕೋತಾರೆ. ಅಂಥವರಿಗೆ ಇವರು ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸಬೂಬನ್ನು ಹೇಳಿದ್ರೆ ಅದು ಸುಳ್ಳು ಹೇಳಿದ ಹಾಗೆ ಹೇಗಾಗುತ್ತೆ ಹೇಳಿ? ನಾವು ಹೇಳೋದಿಷ್ಟೇ, udaykumar ಅವರು ಇವತ್ತು ನಮ್ಮೊಂದಿಗಿಲ್ಲ. ಅಂಥ ಹಿರಿಯ ಕಲಾವಿದರ ಬಗ್ಗೆ ಇವತ್ತು ನಾವು ಮಾತನಾಡುವಾಗ ಪೂರ್ತಿಯಾದ ಸತ್ಯವನ್ನು ಹೇಳಿದ್ರೆ ಅದು ಓಕೆ. ಆದರೆ ಅರ್ಧ ಸತ್ಯವನ್ನು ಹೇಳಿ ವೀಕ್ಷಕರಲ್ಲಿ ಅವರ ಬಗ್ಗೆ ಒಂದು ರೀತಿಯ ನೆಗೆಟಿವ್ ಭಾವನೆಯನ್ನು ನಾವು ಹುಟ್ಟು ಹಾಕಬಾರ್ದು. ಇದು ನಮ್ಮ ಕಳಕಳಿ. ಇಷ್ಟು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. udaykumar ಅವರನ್ನು ಕುರಿತಾದ ಅಂತಿಮವಾದ ಸಂಚಿಕೆಯನ್ನು ಮುಂದಿನ ಕಂತಿನಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ನಮಸ್ಕಾರ.